Bigboss Kannada season 12ರ winner ಆಗಿರೋ ಗಿಲ್ಲಿ ಇದೀಗ ಸಾಕಷ್ಟು ಮಾಧ್ಯಮದಲ್ಲಿ, ಕಾರ್ಯಕ್ರಮದಲ್ಲಿ ಅಭಿಮಾನಿಗಳೊಂದಿಗೆ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಬಿಗ್ ಬಾಸ್ ಮುಗಿದ 2 ವಾರ ಕಳೆದರೂ ಕೂಡ ಎಲ್ಲೆಡೆ ಗಿಲ್ಲಿಯವರದೇ ಮಾತಾಗಿದೆ. ಅದರಲ್ಲೂ ಬಿಗ್ ಬಾಸ್ಗೂ ಬರೋಕ್ಕೂ ಮುನ್ನ ಗಿಲ್ಲಿ ನಟ ಅವರು 2ರಿಂದ 3 ಸಿನಿಮಾಗಳಲ್ಲಿ ಮಾಡಿ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ರು. ಅದರಲ್ಲೂ ಡೆವಿಲ್ ಚಿತ್ರವೂ ಒಂದು. ಹೌದು, ದರ್ಶನ್ ತೂಗುದೀಪ್ ಅವರೊಂದಿಗೆ ನಟಿಸಿರುವಂತಹ ಡೆವಿಲ್ ಚಿತ್ರವು ಬಿಗ್ ಬಾಸ್ ಮನೆಯಲ್ಲಿದ್ದಾಗಲೇ ರಿಲೀಸ್ ಆಗಿತ್ತು. ಈ ಒಂದು ಸಿನಿಮಾ ಸಾಕಷ್ಟು ಜನಪ್ರಿಯತೆಯನ್ನ ಪಡೆದು ಸಿಕ್ಕಾಪಟ್ಟೆ ಕಲೆಕ್ಷನ್ ಕೂಡ ಮಾಡಿತ್ತು. ಇದೀಗ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಬಳಿಕ ಗಿಲ್ಲಿಯವರು ಜೈಲಿಗೆ ಹೋಗಿ ದರ್ಶನ್ ಅವರನ್ನ ಭೇಟಿ ಮಾಡಿದ್ದು, ಇವರಿಬ್ಬರ ಸಂಭಾಷಣೆಯ ಬಗ್ಗೆಯೂ ಕೂಡ ಮಾಧ್ಯಮದಲ್ಲಿ ಹಂಚಿಕೊಂಡಿದ್ದಾರೆ. ಹೌದು, ದರ್ಶನ್ ಅಣ್ಣನ ಮೀಟ್ ಮಾಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವರು ಕೂಡ ನನ್ನ ನೋಡಿ ಅಷ್ಟೇ ಖುಷಿ ಪಟ್ಟರು. ಬಿಗ್ ಬಾಸ್ ವಿನ್ನರ್ ಆಗಿದ್ದೆ ಅಂತ ಹೇಳಿದ ಕೂಡಲೇ ನನಗೆ ವಿಶ್ ಮಾಡಿ ಇನ್ನಷ್ಟು ಬೆಂಬಲಿಸಿದ್ದಾರೆ. ದರ್ಶನ್ ಸರ್ ಅವರು ತುಂಬಾನೇ ಒಳ್ಳೆಯ ಮನಸ್ಸು. ಕೊರೋನಾ ಟೈಮ್ನಲ್ಲಿ ದರ್ಶನ್ ಅಣ್ಣ ನನಗೆ ಕೈಗೆ ಹಣವನ್ನ ಕೊಟ್ಟು ತುಂಬಾನೇ ಸಹಾಯ ಮಾಡಿದರು. ಇಂತಹ ದೊಡ್ಡ ವ್ಯಕ್ತಿಯನ್ನ ನಾನು ಯಾವತ್ತೂ ಕೂಡ ಮರೆಯೋದಿಲ್ಲ. ಅಷ್ಟೇ ಅಲ್ಲ, ನನ್ನ ಡೆವಿಲ್ ಸಿನಿಮಾದಲ್ಲೂ ಕೂಡ ಒಂದು ಸಣ್ಣ ಪಾತ್ರದಲ್ಲಿ ಅವಕಾಶವನ್ನ ಕೊಟ್ಟಿದ್ರು. ಇದಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೇನೆ. ಆದಷ್ಟು ಬೇಗ ಈ ಕೇಸೆಲ್ಲ ಕ್ಲಿಯರ್ ಆಗಿ ನಮ್ಮ ದರ್ಶನ್ ಅಣ್ಣ ಆಚೆ ಬರಬೇಕು. ತಾನು ಮಾಡಿರೋ ಸಿನಿಮಾ ಅವರು ನೋಡಬೇಕು, ಸಂಭ್ರಮಿಸಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ನನಗಂತೂ ದರ್ಶನ್ ಅಣ್ಣ ಅವರನ್ನ ನೋಡಿ ಸಿಕ್ಕಾಪಟ್ಟೆ ಖುಷಿಯಾಗಿದೆ ಎಂದು. ಇನ್ನು ಅವರು ಕೂಡ ನಾನು ಕಪ್ ಗೆದ್ದಿದ್ದನ್ನ ನೋಡಿ ತುಂಬಾನೇ ಖುಷಿ ಪಟ್ರು. ಹೀಗೆ ಅವರ ಆಶೀರ್ವಾದದಿಂದ ಇನ್ನಷ್ಟು ಅವರ ಜೊತೆ ಮೂವಿ ಮಾಡುವಂತ ಅವಕಾಶ ನನಗೆ ಸಿಗ್ಲಿ ಎಂದು ಕೇಳ್ಕೊಂಡಿದ್ದೆ ಎಂದು ಜೈಲಿಗೆ ಹೋಗಿ ಬಂದ ಗಿಲ್ಲಿಯವರು ದರ್ಶನ್ ಅವರ ಜೊತೆ ಭೇಟಿ ಮಾಡಿ ತಮ್ಮಿಬ್ಬರ ನಡುವೆ ನಡೆದ ಸಂಭಾಷಣೆಯ ಬಗ್ಗೆ ಮಾಧ್ಯಮದಲ್ಲಿ ತಿಳಿಸಿದ್ದಾರೆ. ಹೌದು, ಬಿಗ್ ಬಾಸ್ ವಿಜೇತರಾದ ಬಳಿಕ ಗಿಲ್ಲಿಯವರಿಗೆ ಸಾಕಷ್ಟು ಸಿನಿಮಾದಲ್ಲಿ ಆಫರ್ಗಳು ಸಿಗ್ತಿದೆ. ಸಾಕಷ್ಟು ರಿಯಾಲಿಟಿ ಶೋಗಳಲ್ಲೂ ಕೂಡ ಆಫರ್ಗಳನ್ನು ಪಡೀತಿದ್ದಾರೆ. ಇದೀಗ ಸಿಕ್ಕಾಪಟ್ಟೆ ಬ್ಯುಸಿಯಾಗಿರುವಂತಹ ಗಿಲ್ಲಿಯವರು ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಮೂವಿಗಳಲ್ಲಿ ಆಕ್ಟ್ ಮಾಡುವಂತಹ ಅವಕಾಶವನ್ನ ಗಿಟ್ಟಿಸಿಕೊಂಡಿದ್ದಾರೆ. ಇನ್ನಷ್ಟು ಜನರಿಗೆ ಮನೋರಂಜನೆ ನೀಡದಲ್ಲಿ ಸಜ್ಜಾಗಿದ್ದಾರೆ. ನೀವು ಕೂಡ ಗಿಲ್ಲಿಯವರಿಗೆ ಆಲ್ the best ಅಂತ ವಿಶ್ ಮಾಡೋದಾದ್ರೆ ತಪ್ಪದೇ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ತಪ್ಪದೇ ಲೈಕ್ ಮಾಡಿ. ಇನ್ನಷ್ಟು ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಸ್ಪರ್ಧಿಗಳ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.